ಹೆಲೋ, ನಮಸ್ಕಾರ ವೀಕ್ಷಕರೇ, welcome back to my channel Uma Rao Kitchen. ನಾನಿವತ್ತು ನಿಮ್ಮ ಜೊತೆ ಒಂದು ದೋಸೆ ಪ್ರಿಮಿಕ್ಸ್ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ 7 ಲೋಟದಷ್ಟು ಅಕ್ಕಿ ಹಾಗೆ 2 ಸ್ಪೂನಷ್ಟು ಮೆಂತೆಯನ್ನು ಸೇರಿಸಿ ತೊಳೆದು ಬಟ್ಟೆ ಮೇಲೆ ಒಣ ಹಾಕಿದ್ದೀನಿ. ಇದನ್ನು ನಾನು ಮನೆ ಒಳಗಡೆನೆ ಒಂದು 24 ಅವರ್ಸ್ ಒಣಗಿಸಿದ್ದೀನಿ. ಇದು ಉದ್ದಿನ ಕಾಳು. ಇದು 2 ಲೋಟದ ಮೇಲೆ ಒಂದು ಕಾಲು ಕಪ್ನಷ್ಟು ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ. ಇದನ್ನು ತೊಳೆದು ಹಾಕಿದರೆ ಸರಿ ಹೋಗೋದಿಲ್ಲ ಅಂತ ಹೇಳಿ ನಾನು ಹೀಗೆ ಒಂದು ಹಸಿ ಬಟ್ಟೆಯಿಂದ ಈ ಉದ್ದಿನ ಕಾಳನ್ನು ಎಲ್ಲ ಚೆನ್ನಾಗಿ ಒರೆಸಿ ಹೀಗೆ ಇದನ್ನು ಕೂಡ ಒಣಗಿಸಿದ್ದೀನಿ. ಇದನ್ನು ಕೂಡ ನಾನು ಮನೆ ಒಳಗಡೆನೆ ಒಣಗಿಸಿದ್ದೆ. ನಾವು ನಾರ್ಮಲಾಗಿ ದೋಸೆ ಮಾಡುವಾಗ 3 ಕಪ್ಪಿಗೆ 1 ಕಪ್ನಷ್ಟು ಉದ್ದಿನ ಕಾಳನ್ನು ಹಾಕ್ತೀವಿ. ಆದರೆ ಈ ಪ್ರಿಮಿಕ್ಸನ್ನು ಮಾಡುವಾಗ ನಾನಿಲ್ಲಿ 7 ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ, ಹಾಗೆ 2 ಕಾಲು ಕಪ್ನಷ್ಟು ಉದ್ದಿನ ಕಾಳು, ಹಾಗೆ 2 ಕಪ್ಪಿನಷ್ಟು ಪೇಪರ್ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಈಗ ನಾನು ಇದೆಲ್ಲವನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಹಿಟ್ಟು ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಇದನ್ನು ಮಿಲ್ಲಿಗೂ ಕೊಡಬಹುದು, ಆದರೆ ಮಿಲ್ಲಲ್ಲಿ ಬೇರೆ ಹಿಟ್ಟು ಮಿಕ್ಸ್ ಆಗುವಂತಹ ಸಾಧ್ಯತೆ ತುಂಬ ಇರುತ್ತೆ. ಇಲ್ಲಿ ನೋಡಿ, ಇದೆಲ್ಲವನ್ನು ನಾನು ಸಾಣಿಗೆ ಹಿಡಿದ ನಂತರ ಈ ರೀತಿ ರವೆ ಉಳಿದಿದೆ. ನಾನು ಅದಕ್ಕೋಸ್ಕರನೇ 1 ಕಪ್ನಷ್ಟು ಅಕ್ಕಿ ಹಾಗೆ ಒಂದು ಕಾಲು ಕಪ್ನಷ್ಟು ಉದ್ದಿನ ಕಾಳನ್ನು ಜಾಸ್ತಿ ತೊಗೊಂಡಿದ್ದೆ. ನಾನು ಈ ರವೆಯನ್ನು ಇಡ್ಲಿ ಮಾಡಲಿಕ್ಕೆ ಬಳಸ್ತೇನೆ. ಹಾಗೆ ಅದರ ಜೊತೆ ಮೆಂತೆ ಕೂಡ ಉಳ್ಕೊಂಡ್ಬಿಟ್ಟಿದೆ. ಹೀಗಾಗಿ ನೀವು ಇದನ್ನು ಮಾಡುವಾಗ ಮೆಂತೆಯನ್ನು ಅಕ್ಕಿ ಜೊತೆ ತೊಳೆದು ಹಾಕಬೇಡಿ. ಮೆಂತೆಯನ್ನು ಆದಷ್ಟು ನೀವು ಡೈರೆಕ್ಟಾಗಿ ಹಿಟ್ಟು ಮಾಡುವಾಗಲೇ ಸೇರಿಸಿದರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ನಾನು ಮಿಕ್ಸಿಯಲ್ಲಿ ಇದನ್ನು ಹಿಟ್ಟು ಮಾಡಿಕೊಂಡ ನಂತರ ಇದನ್ನು ಪೇಪರ್ ಮೇಲೆ 1 ಗಂಟೆ ಆರಿ ಹಾಕಿದ್ದೆ ನಾನು. ಅದರ ನಂತರ ನಾನು ಇದನ್ನು ಬಾಟಲಿಗೆ ತುಂಬಿಟ್ಟಿದ್ದೀನಿ. ನಾನು ಈ ದೋಸೆ ಪ್ರಿಮಿಕ್ಸ್ನ 1 ಕಪ್ನಷ್ಟು ಹಿಟ್ಟನ್ನು ರಾತ್ರಿ ಕಲಸಿ ಇಡ್ತಾ ಇದ್ದೀನಿ. ಇದು ಮರುದಿನ ಬೆಳಗ್ಗೆ ನೋಡಿ, ನಾರ್ಮಲ್ ದೋಸೆ ಹಿಟ್ಟಿನ ಥರನೇ ಇದು ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಈಗ ನಾನಿದಕ್ಕೆ ಉಪ್ಪನ್ನು ಸೇರಿಸಿದ್ದೀನಿ. ನೀವು ಬೇಕಿದ್ದರೆ ರಾತ್ರಿಯೇ ಉಪ್ಪು ಕೂಡ ಸೇರಿಸಿಟ್ರೆ ತುಂಬ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ನಾನು ಇದರಿಂದ ಈಗ ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ. ಈ ದೋಸೆ ನಮ್ಮ ನಾರ್ಮಲ್ ದೋಸೆ ಥರನೇ ಬಂದಿದೆ, ಏನು ಒಂದು ಚೂರು ಡಿಫ್ರೆನ್ಸ್ ಇರೋದಿಲ್ಲ. ಹಿಟ್ಟು ಕೂಡ ತುಂಬ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಇಲ್ಲಿ ನೋಡಿ, ಈ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಬ್ಯಾಚುಲರ್ಸ್ ಆಗಿದ್ದರೆ ಅಥವಾ ವರ್ಕಿಂಗ್ ವುಮೆನ್ಸ್ ಆಗಿದ್ದರೆ ನೀವು ಈ ಪ್ರಿಮಿಕ್ಸನ್ನು ಮಾಡಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಮನೆಯಲ್ಲೇ ಮಿಕ್ಸರಲ್ಲಿ ಮಾಡಿಟ್ಕೊಂಡ್ರೆ ಇದಕ್ಕೆ ಬೇರೆ ಯಾವುದೇ ಹಿಟ್ಟು ಮಿಕ್ಸ್ ಆಗೋದಿಲ್ಲ. ಹೀಗಾಗಿ ಈ ನಮ್ಮ ದೋಸೆ ಹಿಟ್ಟಿನ ಪ್ರಿಮಿಕ್ಸು ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಇದರ ಅವಶ್ಯಕತೆ ಇದ್ದಲ್ಲಿ ಒಂದ್ಸರಿ ನೀವು ಮಾಡಿಟ್ಕೊಂಡು ನೋಡಿ ಹೇಗಿತ್ತು ಅಂತ ತಿಳಿಸ್ಲಿಕ್ಕೆ ಮರಿಬೇಡಿ. ಇದು ನೋಡಿ, ಇನ್ನೂ ಒಂದು ದೋಸೆ ಕೂಡ ನಾನು ನಿಮಗೆ ಹಾಕಿ ತೋರಿಸ್ತಾ ಇದ್ದೇನೆ. ಈ ದೋಸೆನೂ ತುಂಬ ಚೆನ್ನಾಗಿ ಬಂದಿದೆ. Thank you.